ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ನಮ್ಮ ಮಲೆನಾಡು ಸ್ಪೆಷಲ್ಲು ಕೆಸನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಜನಕ್ಕೆ ಗೊತ್ತೇ ಇಲ್ಲ, ಇದನ್ನು ತಿಂತಾರಾ ಅಂತೆಲ್ಲ ಕೇಳ್ತಾರೆ. ಬಟ್ ಇದು ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ಜ್ವರ ಎಲ್ಲ ಬಂದಿರುವಾಗ ಇದನ್ನು ಮಾಡ್ಕೊಂಡು ತಿಂದರೆ ಯಾವ ಜ್ವರ ಕೂಡ ಇರಲ್ಲ, ಯಾವ ವೈರಸ್ಸು ಬಾಡಿಯಲ್ಲಿ ಇರಲ್ಲ ಅಂತಲೇ ಹೇಳ್ಬೋದು. ನಮ್ಮ ಮಲೆನಾಡಿಗೆ ಇದು ನಾನ್ ವೆಜ್ಜು ಅನ್ನೋ ಥರನೇ ಅನಿಸುತ್ತೆ. ಯಾಕೆಂತಂದರೆ ನಾವು ನಾನ್ ವೆಜ್ಗಿಂತ ಜಾಸ್ತಿ ಈ ಥರ ಕೆಸ ಕಡಲೆ ಈ ಥರದ್ದೇ ಜಾಸ್ತಿ ತಿಂತಾ ಇರ್ತೀವಿ. ನೋಡಿ, ಇದು ನನ್ನ ತಂಗಿ ಮನೆಗೆ ಹೋಗಿದ್ವಲ್ಲ, ಅಲ್ಲಿ ಕುಯ್ಕೊಂಬಂದಿದ್ದು ನಾವು. ಈ ಥರ ಇರುತ್ತೆ. ಇದನ್ನು ಸಾಮಾನ್ಯವಾಗಿ ನೋಡೇ ನೋಡಿರ್ತೀರ, ನೀರಿರೋ ಜಾಗದಲ್ಲಿ ಜಾಸ್ತಿ ಇರುತ್ತೆ. ನೋಡಿ, ಇದು ಗದ್ದೆಯಲ್ಲಿ ಬಿಟ್ಟಿರೋದವ್ರದ್ದು. ಈ ಈ ಎಲೆ ಮೇಲೆ ನೀರು ಹಾಕಿದ್ರೆ ಯಾವುದೇ ಕಾರಣಕ್ಕೂ ನೀರು ನಿಲ್ಲಲ್ಲ, ಎಲ್ಲ ತೇಲ್ಕೊಂಬರುತ್ತೆ, ನೀರು ಹಾಕೇ ಇಲ್ಲ ಅನ್ನೋ ಥರ ಇರುತ್ತೆ. ನೋಡಿ, ಈ ಥರ ಸುಳಿ ಸುಳಿ ಆಗಿರೋದನ್ನ ಕುಯ್ಕೊಳ್ಬೇಕು ನಾವು. ಯಾವುದೇ ಕಾರಣಕ್ಕೂ ಬಲ್ತಿರೋದನ್ನ ಕುಯ್ಕೊಬಾರ್ದು, ಯಾಕೆಂದರೆ ಬಾಯಿ ಕಡ್ತಾ ಬರುತ್ತೆ. ಇದರಲ್ಲಿ ಬಿಳಿ ಕೆಸ ಕರಿ ಕೆಸ ಎರಡೂ ಬರುತ್ತೆ. ಇದ್ರ ದಂಟುದು ಕೂಡ ಸಾಂಬಾರು ಮಾಡ್ತಾರೆ, ಅದು ಕರಿ ಕೆಸ ದಂಟು ಸಾಂಬಾರು ಮಾಡ್ತಾರೆ. ಮತ್ತು ಇದರಲ್ಲಿ ಇನ್ನೊಂದು ಕೆಸ ಬರುತ್ತೆ, ಕೆಸುವಿನ ಗೆಂಡೆ ಅಂತ ಬರುತ್ತೆ ಗೊತ್ತಾ, ನೋಡಿರ್ಬೋದು. ಅದನ್ನು ತಿನ್ನಲ್ಲ, ಅದು ಎಲೆ ತಿನ್ನಲ್ಲ, ಅದ್ರದ್ದು ಗೆಂಡೆ ತಿನ್ನೋದು. ನೋಡಿ, ಇವಾಗ ಅದನ್ನು ಹೇಗೆ ಮಾಡೋದು ಅಂತ ಆ ಥರ ಕುಯ್ದ್ಬಿಟ್ಟು ಗಂಟು ಹಾಕ್ಸ್ಕೊಂಬಂದಿದ್ದೀನಿ ನಾನು. ಅದನ್ನು ಸೊಪ್ಪು ಕೂಡ ಮಾಡ್ಬೋದು. ನಾನು ನನಗೆ ಸೊಪ್ಪು ಇಷ್ಟ ಆಗಲ್ಲ ಅಷ್ಟೊಂದು, ಹಾಗಾಗಿ ನಾನು ಅಮ್ಮನ ಹತ್ರ ಗಂಟು ಹಾಕ್ಸ್ಕೊಂಡು ಬಂದಿದ್ದೆ. ನೀವು ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಯಾರ್ಯಾರು ಮಲ್ ನಮ್ಮ ಮಲೆನಾಡು ಅಡುಗೆಗಳು, ನಮ್ಮ ಮಲೆನಾಡು ಯಾರಿಗೆ ಇಷ್ಟ ಆಗುತ್ತೆ ಅವರು ಒಂದೊಂದು ಲೈಕ್ ಮಾಡಿ ಅಂತ ಹೇಳ್ತಿ ಇಷ್ಟಪಡ್ತೀನಿ. ನೋಡಿ, ಇದನ್ನು ನಾನು ಗಂಟು ಹಾಕ್ಸ್ಕೊಂಬಂದಿದ್ದೀನಲ್ವ, ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈಸಿಯಾಗಿ ಮಾಡ್ಬೋದು. ಯಾರಾದರೂ ತಿಂದಿಲ್ಲ ಅಂದವರು ಈ ಥರ ಮಾಡಿಬಿಟ್ಟು ನೋಡಿ, ತಿಂದು ನೋಡಿ ಒಂದು ಸತಿ. ಇದು ತಂದು ಸ್ವಲ್ಪ ಬತ್ತಬೇಕು, ಸಡನ್ನಾಗಿ ಗಂಟು ಹಾಕೋದಕ್ಕಾಗಲ್ಲ, ಯಾಕೆಂದರೆ ಮುರಿದೋಗುತ್ತೆ ಎಲೆ ಅಲ್ವಾ. ಹಾಗಾಗಿ ಒಂದು ನೈಟು ಬತ್ತಬೇಕು, ಎಲೆನ ಹರಡು ಹಾಕಬೇಕು ಚಾಪೆ ಮೇಲೆ. ಅದು ಸ್ವಲ್ಪ ಬತ್ತದಂಗೆ ಆದಮೇಲೆ ಈ ಥರ ಗಂಟು ಹಾಕ್ತಾರೆ. ಅಂದರೆ ಇವಾಗಿನವ್ರಿಗೆ ಯಾರಿಗೂ ಈ ಥರ ಗಂಟು ಹಾಕೋಕ್ಕೆ ಬರಲ್ಲ ಅಂದ್ಕೊತೀನಿ. ಅಮ್ಮ ಅಂದಿರೆಲ್ಲ ಹಳೆಬ್ರಲ್ವ, ಹಾಗಾಗಿ ಅವ್ರಿಗೆ ಸ್ವಲ್ಪ ಗಂಟು ಹಾಕೋದಕ್ಕೆ ಕಲ್ತ್ಕೊಂಡಿದ್ದಾರೆ. ಊರಲ್ಲೆಲ್ಲ ಅಜ್ಜಿ ಹಾಕ್ಕೊಡ್ತಾರೆ, ಇವಾಗ ಅಮ್ಮ ಹಾಕ್ಕೊಟ್ರು. ನೋಡಿ, ಅದನ್ನು ಇವಾಗ ಒಂದು ಒಂದೊಂದು ಕೆಸ ಬಾಯಿ ಕಡ್ತಾ ಬರುತ್ತೆ. ಹಾಗಾಗಿ ಬಾಯಿ ಕಡ್ತಾ ಬರಬಾರ್ದು ಅನ್ನೋದಕ್ಕೋಸ್ಕರ ನೋಡಿ, ಒಂದು ಪಾತ್ರೆಯಲ್ಲಿ ಉಪ್ಪಿನ ನೀರು ಇಟ್ಬಿಟ್ಟು ಉಪ್ಪು ಒಂದು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಅದನ್ನು ಬಿ ನೀರು ಬಿಸಿ ಆದಮೇಲೆ ಇದನ್ನು ಒಂದು ಕುದಿ ಬರೆಸಿ ಆ ನೀರನ್ನ ಚೆಲ್ಲಬೇಕು ನಾವು. ಆವಾಗ ಯಾವುದೇ ಕಾರಣಕ್ಕೂ ಬಾಯಿ ಕಡ್ತಾ ಬರಲ್ಲ. ನಮ್ಮ ಅಮ್ಮನ ಮನೆ ಹತ್ರ ಇರೋ ಕೆಸೆಲ್ಲ ಬಾಯಿ ಕಡ್ತಾ ಏನು ಬರಲ್ಲ, ಹಾಗೆ ಡೈರೆಕ್ಟಾಗಿ ಒಗ್ಗರಣೆ ಹಾಕಿ ಹಾಗೆ ಮಾಡ್ತೀವಿ. ಬಟ್ ಸ್ವಲ್ಪ ಬಾಯಿ ಕಡ್ತಾ ಅಂತ ಹೇಳಿದ್ರು ನಮ್ಮಮ್ಮ, ಹಾಗಾಗಿ ಈ ಥರ ಮಾಡ್ತಾಯಿದ್ದೀವಿ. ಆ ನೀರನ್ನ ಚೆಲ್ಲಬೇಕು, ಅದು ಕುದೀತಾ ಇರಲಿ. ನೋಡಿ, ಇವಾಗ ನಾನು ಒಂದು ಮಿಕ್ಸಿ ಜಾರಿಗೆ ಒಂದು ಉಂಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅಂದರೆ ಎಂಟರಿಂದ ಹತ್ತು ತಿಂಗಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಎರಡರಿಂದ ಮೂರು ಕಾಳು ಮೆಣಸು ಹಾಕ್ಕೊಳ್ಳಿ. ಮತ್ತು ನಿಮ್ಮ ಖಾರಕ್ಕೆ ತಕ್ಕನಾಗಿ ಖಾರದ ಪುಡಿ, ಇದಕ್ಕೆ ಸ್ವಲ್ಪ ಖಾರ ಉಪ್ಪು ಹುಳಿನೇ ಮೇಯ್ನ್ ಇದಕ್ಕೆ ಬೇಕಾಗಿರೋದು. ಹಾಗಾಗಿ ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಬೇಕು, ಏಕೆಂದರೆ ಎಲೆ ಆಗಿರೋದ್ರಿಂದ ಚೆನ್ನಾಗಿ ಖಾರ ಉಪ್ಪು ಹುಳಿನ ಹೀರ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಎರಡು ಎರಡು ಕಾಲು ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ, ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕಿದ್ದೀನಿ, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಪುಡಿ ಹಾಕಿದ್ದೀನಿ.
ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಇವಾಗ ಮಿಕ್ಸಿ ಜಾರಲ್ಲಿ ನುಣ್ಣಗಾಗಬೇಕು ಪೇಸ್ಟ್ ಥರ. ಇದಂತೂ ಹೇಳಿದ್ನಲ್ವ, ಬಾಯೆಲ್ಲ ಕೆಟ್ಟೋಗಿರೋ ಟೈಮಲ್ಲಂತೂ ಊಟ ಮಾಡಿದ್ರೆ ಬಿಸಿ ಅನ್ನಕ್ಕೆ ಒಂದೊಂದು ಎರಡೆರಡು ಗಂಟು ಹಾಕ್ಕೊಂಡು ತಿಂದರೆ ಇದು ಮತ್ತು ಹಳಸೋದು ಇಲ್ಲ ಬೇಗ ಸಾಂಬಾರು. ಕೆಲವು ಸಾಂಬಾರೆಲ್ಲ ಈ ಕಾಯಿ ಹಾಕಿರೋ ಸಾಂಬಾರೆಲ್ಲ ಮಧ್ಯಾಹ್ನ ಮಾಡಿದರೆ ಅದೇ ಅಷ್ಟೊತ್ತಿಗೆ ಇಲ್ಲ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹಳ್ಸೋಗ್ಬಿಡುತ್ತೆ. ಇದು ಯಾವುದೇ ಕಾರಣಕ್ಕೂ ಹಳಸಲ್ಲ, ಒಂದು ಎರಡು ಮೂರು ದಿನ ಇಟ್ಕೊಂಡು ತಿನ್ಬೋದು. ನೋಡಿ, ಇದು ಇವಾಗ ಒಂದು ನಾಲ್ಕೈದು ಹೆಗ್ಲನ್ನ ನಾನು ಕುಟ್ಬಿಟ್ಟು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತ. ಇದಕ್ಕೆ ಮೇಯ್ನ್ ಬೇಕಾಗಿರೋದೇ ಹುಳಿ. ನಿಮ್ಗೆ ಯಾ ಏನಿದೆ ಹುಣಸೆ ಹಣ್ಣು ಬಿಟ್ಟು ಬೇರೆ ಏನು ಹುಳಿ ಆದ್ರೂ ಹಾಕ್ಬೋದು. ನಾನಿಲ್ಲಿ ಅಮ್ಮ ದೊಡ್ಲಿ ಹಣ್ಣಿಂದು ಹುಳಿ ಕೊಟ್ಟು ಕಳಿಸಿದ್ರು ಊರಿಂದ, ಅದೇ ಇತ್ತು, ಅದನ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ನಾನು ಹುಳಿನ. ಈ ಸೊಪ್ಪಿಗೆ ಜಾ ಬೇಕಾಗಿರೋದೇ ಹುಳಿ, ಉಪ್ಪು, ಖಾರ ಮೇಯ್ನು. ಹಾಗಾಗಿ ಬೆಳ್ಳುಳ್ಳಿ ಇಷ್ಟು ಮೇಯ್ನ್ ಬೇಕೇ ಬೇಕು, ಇದಿಲ್ದಲೇ ಮಾಡೋದಕ್ಕೆ ಆಗಲ್ಲ. ಜೀರಿಗೆ ಇಷ್ಟು ಐಟಮ್ ಬೇಕು, ಇಲ್ದ ಅಂದರೆ ಮಾಡೋದಕ್ಕೆ ಆಗೋದೇ ಇಲ್ಲ ಇದು. ನೋಡಿ, ನಾನು ಸ್ಪೂನಲ್ಲೆಲ್ಲ ಕಳ್ಡಲ್ಲ, ಈ ಮೀನು ಸಾರಿಗೆ, ಕೆಸ ಕಡಲೆಗೆ, ಏಡಿಗೆ ಎಲ್ಲ ನಾನು ಸ್ಪೂನಿಂದ ಕಳ್ಡಲ್ಲ. ಯಾಕೆಂದರೆ ಸಾಂಬಾರು ಟೇಸ್ಟ್ ಬರಲ್ಲ, ಅದು ಮಾಡಿರೋರಿಗೆ ಗೊತ್ತಿರುತ್ತೆ. ನಾನು ಸಾಮಾನ್ಯ ಕೈಯಲ್ಲೇ ಕಳ್ತೀನಿ ಖಾರನ, ಏಕೆಂದರೆ ನಂಗೆ ಕೈಯಲ್ಲಿ ಕಳ್ದಿದ್ದ ಖಾರನೇ ಟೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ಕೈಯಲ್ಲೇ ಕಳ್ತೀನಿ, ಅದು ಫುಲ್ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಇವಾಗ ಕೆಸ ಬೆಂದಿದೆ ಒಂದು ರೌಂಡು. ನೋಡಿ, ಫುಲ್ ಮೆತ್ತಗಾಗಂಗೆ ಬೇಯಿಸ್ಕೊಬಾರ್ದು. ಈ ನೀರೆಲ್ಲ ಚೆಲ್ತೀನಿ ನೋಡಿ, ಅದು ಫುಲ್ ಕಹಿ ಬಂದಂಗಾಗಿದೆ ನೀರು. ಅದನ್ನು ಇವಾಗ ಚೆಲ್ಲೋಣ. ಅದು ಚೆಲ್ಬಿಟ್ಟು ನೋಡಿ, ಬರೀ ಗಂಟು ಮಾತ್ರ ಇಟ್ಕೊಂಡಿದ್ದೀನಿ. ಗಂಟು ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಇದಕ್ಕೇನು ಎಣ್ಣೆ ಜಾಸ್ತಿ ಯೂಸ್ ಆಗಲ್ಲ, ಒಂದು ಒಂದು ಸ್ಪೂನ್ ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಎಣ್ಣೆ ಆದರೆ ಸಾಕಾಗುತ್ತೆ. ಸಾಸಿವೆ ಮತ್ತು ಜೀರಿಗೆ ಎರಡು ಹಾಕ್ಕೊಂಡೆ. ಇವಾಗ ಗುದ್ದಿ ಇಟ್ಕೊಂಡಿರೋ ಬೆಳ್ಳುಳ್ಳಿನೂ ಹಾಕ್ಕೊಂಡೆ. ಬೆಳ್ಳುಳ್ಳಿ ಹೊಂ ಕೆಂಪು ಬಣ್ಣ ಬರೋ ತನಕ ಬೇಯಿಸ್ಬೇಕು ಇದನ್ನು. ಟೇಸ್ಟ್ ಬರಬೇಕಲ್ವ, ಬೆಳ್ಳುಳ್ಳಿದು ಫ್ರೇಗ್ರೆನ್ಸು ಕೆಸಿನಲ್ಲಿ ತುಂಬಬೇಕು, ಆವಾಗಲೇ ಕೆಸ ಅಂತ ಅನ್ಸೋದು. ನೋಡಿ, ಇವಾಗ ಅದು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ಖಾರನ ಅದಕ್ಕೆ ಹುಯ್ದೆ. ಹುಯ್ದ್ಬಿಟ್ಟು ಕ್ಲೀನಾಗಿ ತಿರುಗಿಸ್ಬಿಟ್ಟು, ಇದಕ್ಕೆ ಜಾಸ್ತಿ ತೆಳ್ಳಗೆ ಒಬ್ಬೊಬ್ಬರು ಮಾಡ್ತಾರೆ ಊಟಕ್ಕಾಗಲಿ ಅಂತ ಹೇಳಿ, ನಾನೇನು ತೆಳ್ಳಗೆ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ನಂಗೆ ಒನ್ ಟೈಮಿಗೆ ಆಗಿದ್ರೆ ಸಾಕಾಗಿತ್ತಲ್ಲ ರೊಟ್ಟಿಗೆ ಅನ್ನಕ್ಕೆ ಅಂತ ಹೇಳ್ಕೊಂಡು, ಹಾಗಾಗಿ ಮಾಡಿದ್ದು ನಾನು. ಸ್ವಲ್ಪನೇ ಮಾಡ್ತಾಯಿರೋದು, ಅಷ್ಟು ಗಂಟೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ತೀನಿ ನಾನು, ತೀರಾ ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ. ಏಕೆಂದರೆ ತೀರಾ ಜಾಸ್ತಿ ಹಾಕಬೇಕು ಅಂತಂದರೂ ಆಲ್ರೆಡಿ ಕೆಸ ಒಂದು ಕಾಲು ಭಾಗ ಬೆಂದಿದೆ, ಅಷ್ಟು ಬೇಯೋಕ್ಕೂ ನೀರೇನು ತಗೊಳ್ಳಲ್ಲ. ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡೆ ನೀರು. ನೋಡಿ, ಇಷ್ಟೇ ನೀರು ಹಾಕ್ಕೊಂಡಿದ್ದು ನಾನು. ಹಾಕ್ಕೊಂಡು ಇವಾಗ ಉಪ್ಪು ಸಪ್ಪೆ ನೋಡಿಬಿಟ್ಟು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿ ಇವಾಗ ನೋಡ್ಕೊಬೇಕು ನೀವು, ಉಪ್ಪು ಸಪ್ಪೆ ಒಂದು ಕರೆಕ್ಟಾಗಿ ಒಂದು ಹದ ಇದೆ ಅಂತ ಒಂದು ಕುದಿ ಬರ್ಸಾದ ತಕ್ಷಣ ಆ ಬೇಯಿಸಿಟ್ಕೊಂಡಿರೋ ಕೆಸನ ಇದಕ್ಕೆ ಹಾಕ್ಬಿಟ್ಟು ಮುಚ್ಚಿಬಿಡ್ಬೇಕು ಫುಲ್ಲು. ಚೆನ್ನಾಗಿ ಕುದಿ ಬರಬೇಕದು. ನೋಡಿ ಇವಾಗ ಇವಾಗ ನೋಡಿ ಎಷ್ಟು ಬೇಗ ಕುದಿ ಬಂತು. ಯಾಕೆಂದರೆ ಬಿಸಿ ಬಿಸಿ ಇತ್ತಲ್ಲ, ಕೆಸನೂ ಬಿಸಿ ಬಿಸಿ ಇತ್ತು, ಹಾಗಾಗಿ ಬೇಗನೆ ಕುದಿ ಬಂತು. ಈ ನೀರೆಲ್ಲ ಫುಲ್ ಬತ್ತೋಗಬೇಕು, ಬರೀ ಗಂಟು ಮಾತ್ರ ಉಳಿಬೇಕು. ಒಂದು ಸ್ವಲ್ಪ ಜುಂಡು ಜುಂಡುಗಾದರೆ ಚೆನ್ನಾಗಿರುತ್ತೆ. ನಾನು ಮತ್ತು ಸಾಂಬಾರು ಇದ್ರೂ ಚೆನ್ನಾಗಿರುತ್ತೆ, ಬಟ್ ನಾನು ಸಾಂಬಾರಾಗಿ ಮಾಡಲಿಲ್ಲ. ನೀವು ಬೇಕು ಅಂದರೆ ಸಾಂಬಾರಾಗಿ ಮಾಡ್ಕೊಬೋದು. ನೋಡಿ ಇವಾಗ ಇಷ್ಟು ಹದ ಬಂತು ನೋಡಿ, ಎಷ್ಟು ಹಿಂಗೋಗಿದೆ ಸಾಂಬಾರು ಅಂತ. ಆವಾಗವಾಗ ಮಧ್ಯೆ ತಳ ಹಿಡಿದ್ಬಿಡುತ್ತೆ, ಮಧ್ಯದಲ್ಲಿ ಒಂದು ಎರಡು ಸತಿ ತಿರುಗಿಸ್ಕೋಬೇಕು ಇದನ್ನ. ನೋಡಿ ಇವಾಗ ತಿರುಗ್ಸಾದ್ಮೇಲೆ ಇನ್ನೊಂದು ಇನ್ನೊಂದು ರೌಂಡು ಈಗ ತಿರುಗಿಸ್ಬಿಟ್ಟು ಮತ್ತೊಂದು ರೌಂಡ್ ಮುಚ್ತೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಥರ ಯಾರಿಗಾದರೂ ಸಿಕ್ಕಿದ್ರೆ ನೀವು ಬಿಡಬೇಡಿ, ತಗೊಂಡೋಗಿ ಸೊಪ್ಪು ಆ ಥರನಾದರೂ ಮಾಡಿ ಪರವಾಗಿಲ್ಲ. ಈಗ ಸೊಪ್ಪು ಮಾಡ್ತೀವಲ್ಲ ಆ ಥರ ಚೆಂದಾಗಿ ಕೊಚ್ಚಿಬಿಟ್ಟು ಇದನ್ನು ಮಾಮೂಲಿ ಇದೇ ಥರ ಮಾಡ್ಬೋದು, ಚೆನ್ನಾಗಿರುತ್ತೆ. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಬೇರೆಯವ್ರಿಗೆ, ನಿಮ್ಮ ಅಕ್ಕಪಕ್ಕದವ್ರಿಗೆ, ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಇದು ಗೊತ್ತಿಲ್ಲದಿದ್ದವ್ರಿಗೆ ಗೊತ್ತಾಗಲಿ. ಹಾಗೆಯೇ ತಿನ್ ತಿಂದಲೇ ಇದ್ದವರು ತಿಂದರೆ ಟೇಸ್ಟ್ ನೋಡಿದ್ರೆ ಮತ್ತೆ ಯಾವತ್ತೂ ಬಿಡಲ್ಲ. ನಮ್ಮ ಮಲೆನಾಡು ಅಡುಗೆನೇ ಹಾಗೆ, ನಮ್ಮ ಮಲೆನಾಡೇ ಹಾಗೆ, ಎಲ್ರನ್ನೂ ಒಲ್ ಒಲಿಯುತ್ತೆ, ಪ್ರಕೃತಿ ಮಡಿಲಲ್ವ. ಹಾಗಾಗಿ thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ಹೀಗೆ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ನೀವು ಒಂದು ಸತಿ ಮಾಡ್ಕೊಂಡು ತಿನ್ನಿ, ಟೇಸ್ಟ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ನಮ್ಮ ಮನೇಲಂತೂ ಟೇಸ್ಟ್ ಆಸಮಾಗಿ ಬಂದಿತ್ತು. ನಿಮಗೆ ಕಾಣಿಸ್ತಾ ಇರ್ಬೋದು ಇದೇನಪ್ಪ ಹೀಗಿದೆ ಅಂತ, ಬಟ್ ಟೇಸ್ಟು ಅದು ಎಕ್ಸ್ಟ್ರಾಡಿನರಿ ಆಗಿತ್ತು. ನೋಡಿ, ಇವಾಗ ಗಂಟು ಗಂಟಾಗಿದೆ. ಅದು ನಾನು ಸ್ವಲ್ಪ ಜಾಸ್ತಿನೇ ಬೇಯಿಸ್ಬಿಟ್ಟೆ. ಅಂದರೆ ಪಾಪು ಏನೋ ಅಳ್ತಿದ್ದ ಅಂತ ಒಲೆ ಮೇಲೆ ಇಟ್ಟೋಗಿ ಅದ್ರ ಕಡೆ ಗಮನನೇ ಕೊಡಲಿಲ್ಲ. ಹಾಗಾಗಿ ಫುಲ್ ಡ್ರೈ ಆಗಿ ಹೋಗ್ಬಿಡ್ತದು. ಗಂಟು ಮಾತ್ರ ಏನು ಬಿಚ್ಚಲ್ಲ ಅದು, ಹಾಗಾಗಿ ಗಂಟು ಹಾಗೇ ಇರುತ್ತೆ. ನೀರು ಸ್ವಲ್ಪ ಕಡಿಮೆ ಆಯಿತು ಅಷ್ಟೇ. ಬಟ್ ನನಗೆ ಹೀಗೆ ಬೇಕಾಗಿತ್ತು ರೊಟ್ಟಿಗೆ ಅನ್ನಕ್ಕೆ. ನಾನು ಬಿಸಿ ಅನ್ನ ಮಾಡಿದ್ದೆ, ಅದ್ರ ಜೊತೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತುಂಬ ಜನಿಗೆ ಅಯ್ಯೋ ಇದೆಲ್ಲ ತಿಂತಾರಾ ಅಂತ ಎಲ್ಲ ಹೇಳ್ತಾರೆ, ಬಟ್ ಇದರಲ್ಲೆಲ್ಲ ಇರೋ ಪ್ರೋಟೀನು ಎಲ್ರಿಗೂ ಗೊತ್ತೇ ಇರಲ್ಲ. ನೋಡಿ, ನಾನು ಅನ್ನ ಮಾಡಿ ಬಿಸಿ ಅನ್ನಕ್ಕೆ, ಆ್ಯಕ್ಚುಲಿ ಬಿಸಿ ಅನ್ನಕ್ಕೆ ಕೆಸಿನ ಗಂಟೆನೇ ಸಖತ್ತಾಗಿರೋದು. ನಾನು ರಾಜಮುಡಿ ರೈಸೇ ಮಾಡೋದು, ವೈಟ್ ರೈಸ್ ತಿನ್ನಲ್ಲ ನಾವು. ಅಂದರೆ ಯಾಕೆ ಅಂತಂದರೆ ಇದರಲ್ಲಿ ಶುಗರ್ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಬಸ್ದ್ಬಿಟ್ಟು ಅನ್ನ ಮಾಡ್ತೀನಿ, ಕುಕ್ಕರಲ್ಲಿ ಅನ್ನ ಮಾಡಲ್ಲ. ಹಾಗಾಗಿ ನಾನು ಅನ್ನಕ್ಕೆ ಕೆಸಿನ ಗಂಟು ಮಾಡಿದೆ, ತುಂಬ ಟೇಸ್ಟಾಗಿ ಬಂದಿತ್ತು. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ.